ಅಯೋಧ್ಯ ನಗರದ ಬಾಲರಾಮನ ಮೂರ್ತಿಯ ತೇಜ ನೋಡಿದ ಕೂಡಲೇ ಶಿಲ್ಪಿಯ ಕಲಾತ್ಮಕತಾ ಅಷ್ಟ ಅಲ್ಲ, ಅವನ ಜಾಣ್ಮೆನೂ ಕಾಣಿಸೇ ಬಿಡ್ತದೆ. ಯಾಕಂದ್ರೆ ರಾಮನ ಮೋಹ ಅಂಥಿಂಥದ್ದಲ್ಲ. ನಿಜವಾಗ್ಲೂ ಶ್ರೀರಾಮ ಇಷ್ಟು ಮುಗ್ಧ ಬಾಲಕನಾಗಿದ್ನೇನು ಅಂತ ವಿಚಾರ ಮಾಡಿದಾಗಲೆಲ್ಲ ಬಾಲರಾಮನ ಈ ಕಥಿನ ಕಣ್ಮುಂದೆ ಬರ್ತದೆ. ನಿಮಗೆ ಗೊತ್ತದ ಏನು ಈ ಕಥಿ? ಸ್ವಲ್ಪ ಈ ಹಾಡಿನ ಮೂಲಕ ನೆನಪು ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣೇನು? ಇವ ಕೌಸಲ್ಯೆಯ ಮುದ್ದಿನ ಮಗನಮ್ಮ, ಇವ ಕೌಸಲ್ಯೆಯ ಮುದ್ದಿನ ಮಗನಮ್ಮ, ಪ್ರಭು ರಾಮಚಂದ್ರನು ಇವನಮ್ಮ, ಪ್ರಭು ರಾಮಚಂದ್ರನು ಇವನಮ್ಮ, ಆಕಾಶ ಚಂದ್ರನ ಕೇಳಿದ ನಮ್ಮ, ಆಕಾಶ ಚಂದ್ರನ ಕೇಳಿದ ನಮ್ಮ, ಆಟವಾಡಲೆ ಅಂದ ನಮ್ಮ.
ಶ್ರೀರಾಮ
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 ಶ್ರೀರಾಮ. ಇವ ಕೌಸಲ್ಯೆಯ ಮುದ್ದಿನ ಮಗನಮ್ಮ. ಅಮ್ಮನ ಬಳಿಯಲೆ ಅಳುತ್ತಲೇ ಓಡುತ್ತ ಚಂದ್ರ ಬೇಕೇ ಬೇಕೆಂದ ನಮ್ಮ, ಅಮ್ಮನ ಬಳಿಯಲೆ ಅಳುತ್ತಲೇ ಓಡುತ್ತ ಚಂದ್ರ ಬೇಕೇ ಬೇಕೆಂದ ನಮ್ಮ, ತಂದೆಯ ಬಳಿಯಲ್ಲಿ ಅಳುವನು ಕರೆಯುತ್ತ, ತಂದೆಯ ಬಳಿಯಲ್ಲಿ ಅಳುವನೆ ಕರೆಯುತ್ತ, ಆಕಾಶಕ್ಕೆ ಬೊಟ್ಟನೆ ತೋರಿದ ನಮ್ಮ.
ಶ್ರೀರಾಮ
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 ಶ್ರೀರಾಮ. ಇವ ಕೌಸಲ್ಯೆಯ ಮುದ್ದಿನ ಮಗನಮ್ಮ. ದೊಡ್ಡಮ್ಮ ಚಿಕ್ಕಮ್ಮ ಅವರಿವರೆಂದು ಎಲ್ಲರ ಬಳಿಯಲ್ಲಿ ಕಾಲನೆ ಹೊಸೆದು, ದೊಡ್ಡಮ್ಮ ಚಿಕ್ಕಮ್ಮ ಅವರಿವರೆಂದು ಎಲ್ಲರ ಬಳಿಯಲ್ಲಿ ಕಾಲನೆ ಹೊಸೆದು, ಹಸಿದ ಹೊಟ್ಟೆಲಿ ನೀರನ್ನು ಕುಡಿಯದೆ ಅಮ್ಮನು ಗುಮ್ಮನ ಕರೆದರು ಹೆದರದೆ, ಆಕಾಶಕ್ಕೆ ಬೊಟ್ಟನೆ ತೋರಿದ ನಮ್ಮ. ಶ್ರೀರಾಮ
ಶ್ರೀರಾಮ ಶ್ರೀರಾಮ.
ಶ್ರೀರಾಮ. ಇವ ಕೌಸಲ್ಯೆಯ ಮುದ್ದಿನ ಮಗನಮ್ಮ.
ಮುದ್ದು ಮುಖವದು ಸಿಟ್ಟು ತೋರಲು ಬಾರದು, ಮುದ್ದು ಮುಖವದು ಸಿಟ್ಟು ತೋರಲು ಬಾರದು, ಶಿಕ್ಷೆಯ ಕೊಡಲೇ ಮನಸ್ಸು ಕೇಳದು, ಶಿಕ್ಷೆಯ ಕೊಡಲೇ ಮನಸ್ಸು ಕೇಳದು, ನೋಡಲಾಗದಮ್ಮನ ತೊಳಲಾಟ, ನೋಡಲಾಗದಮ್ಮನ ತೊಳಲಾಟ, ರಾಮ ಪ್ರಭುವಿನ ಚಂದ್ರನ ಹಠ.
ಶ್ರೀರಾಮ
ಶ್ರೀರಾಮ
ಶ್ರೀರಾಮ.
ಶ್ರೀರಾಮ. ಇವ ಕೌಸಲ್ಯೆಯ ಮುದ್ದಿನ ಮಗನಮ್ಮ, ಇವ ಕೌಸಲ್ಯೆಯ ಮುದ್ದಿನ ಮಗನಮ್ಮ. ರಾಜಾಜ್ಞೆಯು ಹೊರಟಿತು ಜನಗಳ ಬಳಿಗೆ, ಚಂದ್ರನ ತಂದು ಕೊಟ್ಟರರಗಳಿಗೆ. ರಾಜಾಜ್ಞೆಯು ಹೊರಟಿತು ಜನಗಳ ಬಳಿಗೆ, ಚಂದ್ರನ ತಂದು ಕೊಟ್ಟರರಗಳಿಗೆ. ಸಾಮ್ರಾಜ್ಯ ಸಿಂಹಾಸನವನ್ನೇ ಕೊಡುವೆ, ಹೀಗಿತ್ತು ದಶರಥ ಪ್ರಭುಗಳ ಅರುಹೇ.
ಶ್ರೀರಾಮ
ಶ್ರೀರಾಮ
ಶ್ರೀರಾಮ.
ಶ್ರೀರಾಮ. ಇವ ಕೌಸಲ್ಯೆಯ ಮುದ್ದಿನ ಮಗನಮ್ಮ. ಸುದ್ದಿಯು ತಲುಪಿತು ಸುಮಂತ ಮಂತ್ರಿಗೆ, ರಥವು ತೆರಳಿತು ರಾಜರ ಬಳಿಗೆ. ಸುದ್ದಿಯು ತಲುಪಿತು ಸುಮಂತ ಮಂತ್ರಿಗೆ, ರಥವು ತೆರಳಿತು ರಾಜರ ಬಳಿಗೆ. ನಾನೇ ತರುವೆನು ಆಕಾಶ ಚಂದ್ರನ, ನಾನೇ ತರುವೆನು ಆಕಾಶ ಚಂದ್ರನ, ಸಲ್ಲದು ಪ್ರಭುವೇ ಚಿಂತೆಯು ತರವೇ.
ಶ್ರೀರಾಮ
ಶ್ರೀರಾಮ
ಶ್ರೀರಾಮ.
ಶ್ರೀರಾಮ. ಇವ ಕೌಸಲ್ಯೆಯ ಮುದ್ದಿನ ಮಗನಮ್ಮ, ಇವ ಕೌಸಲ್ಯೆಯ ಮುದ್ದಿನ ಮಗನಮ್ಮ. ಅರಮನೆ ಮೇಲಿನ ಕಿಟಕಿಯ ತೆರೆದು, ರಜತ ಸ್ಥಾಲಿಗೆ ತುಸು ನೀರೆರೆದು. ಅರಮನೆ ಮೇಲಿನ ಕಿಟಕಿಯ ತೆರೆದು, ರಜತ ಸ್ಥಾಲಿಗೆ ತುಸು ನೀರೆರೆದು, ಚಂದ್ರಬಿಂಬವ ಅದರಲ್ಲಿ ತೋರಿ, ಚಂದ್ರಬಿಂಬವ ಅದರಲ್ಲಿ ತೋರಿ, ಮಗುವಿಗೆ ಚಂದ್ರನ ಹಿಡಿಯನುತಾ ಸುಮಂತ ಮಂತ್ರಿಯು ನಗು ನಗುತ್ತಾ.
ರಾಮ
ಶ್ರೀರಾಮ
ಶ್ರೀರಾಮ.
ಇವ ಕೌಸಲ್ಯೆಯ ಮುದ್ದಿನ ಮಗನಮ್ಮ, ಇವ ಕೌಸಲ್ಯೆಯ ಮುದ್ದಿನ ಮಗನಮ್ಮ. ಮೆಲ್ಲನೆ ಕೈಯ ಚಂದ್ರಬಿಂಬಕ್ಕೆ ಹಿಡಿಯುತ್ತಲೇ ನಕ್ಕಿತು ಆ ಶಿಶು. ಮೆಲ್ಲನೆ ಕೈಯ ಚಂದ್ರಬಿಂಬಕ್ಕೆ ಹಿಡಿಯುತ್ತಲೇ ನಕ್ಕಿತು ಆ ಶಿಶು. ಸಂತೃಪ್ತ ಭಾವನೆ ನಗುವಿನ ತೆರದಿ, ಸಂತೃಪ್ತ ಭಾವನೆ ನಗುವಿನ ತೆರದಿ, ಅಮ್ಮನು ನಕ್ಕಳು ಮನದಲ್ಲಿ, ತಂದೆಯು ಕುಣಿಯುತ ತನ್ನಲ್ಲಿ.
ಶ್ರೀರಾಮ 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 ಶ್ರೀರಾಮ.